ಕ್ಷೇತ್ರದ ಚುನಾವಣೆಯಲ್ಲಿ ಬ್ಯುಸಿ ಇದ್ದರು. ಸೊ ಬಹುಶಃ ಅವರು ಅಲ್ಲೇ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಸರ್, ಈಗ
MD ಅವರು ಅವರ ಹೆಸರನ್ನ SIT ಮುಂದೆ ಹೇಳಿದ್ದಾರೆ ಅನ್ನುವಂಥದ್ದು ಕೂಡ ಖಚಿತ ಆಗ್ತಾ ಇದೆ.
ನೋಡಿ, ಅವ್ರು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಅದು ಸಂಪೂರ್ಣ ಮಾಹಿತಿ, ಖಚಿತವಾದಂಥ ಮಾಹಿತಿ ಯಾರೂ ಇಲ್ಲ, ಅಥವಾ ಗೃಹ ಸಚಿವರು ಕೂಡ ಅದ್ರ ಬಗ್ಗೆ ಉಲ್ಲೇಖಿಸಿಲ್ಲ. ಒಂದು ಮಾತ್ರ ಆಗಿರೋದು ನಿಜ, ಅದು ನಾಗೇಂದ್ರ ಅವರು ಕೂಡ ಒಪ್ಕೊತಾರೆ. ಹಣ ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಪಾವತಿಯಾಗಿ ಬೇರೆ ಬ್ಯಾಂಕ್ಗಳಿಗೆ ಹೋಗಿದೆ ಅಂತ ಸ್ವತಃ ನಾಗೇಂದ್ರ ಅವರೇ ಅಲ್ಲಿ ಪ್ರೆಸ್ ಮೀಟ್ನಲ್ಲಿ ಹೇಳಿರೋದು. ಸೊ ಅದರಲ್ಲಿ ಯಾವುದೇ ರೀತಿಯಾದಂಥ ಆಂಬಿಗ್ವಿಟಿ ಇಲ್ಲ. ಅವರೇ ಖುದ್ದಾಗಿ ಇದಕ್ಕೆ CIDನೋ CODನೋ SIT ರಚನೆ ಮಾಡಿ ಅಂತ ಕೂಡ ಅವರೇ ಹೇಳಿರೋದು. ಅವರ ಅನಿಸಿಕೆ ಪ್ರಕಾರ ಅದನ್ನು ರಚನೆ ಕೂಡ ಮಾಡಿದ್ದೀವಿ. ಸೊ ಪ್ರಿಲಿಮಿನರಿ ರಿಪೋರ್ಟ್ ಬರಲಿ, ಅದಕ್ಕಿಂತ ಮುಂಚೆ ನಾವೇ ಹೀಗಾಗಿದೆ ಅದು ಆಗಿದೆ ಯಾವುದೇ ದಾಖಲೆ ಇರಲಾರ್ದು ಮಾತಾಡೋದು ತಪ್ಪಾಗ್ತದೆ.
ಸರ್, ಟೆಕ್ನಿಕಲಿ ಸಚಿವರು ಮೌಖಿಕ ಸೂಚನೆ ಕೊಟ್ಟ ತಕ್ಷಣ ಈ ರೀತಿ ಮಾಡಲಿಕ್ಕೆ ಅವಕಾಶ ಇದೆಯಾ ಸರ್?
ಇಲ್ಲ ಇಲ್ಲ, ನೋಡಿ ಯಾವ್ದು ನೋಡಿ, ಓರಲ್ ಇನ್ಸ್ಟ್ರಕ್ಷನ್ಸು ಹಲವಾರು ಬಾರಿ ನಾವು ಕೊಡ್ತೀವಿ. ಆದರೆ 100 ಕೋಟಿ 200 ಕೋಟಿ ರೂಪಾಯಿದು ಅದೆಲ್ಲ ಯಾರೂ ಆ ಮೂರ್ತನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ದು ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಂತಲೇ ಇರುತ್ತೆ. ಒಬ್ಬ ಮಂತ್ರಿ ಎಷ್ಟು ದುಡ್ಡು ಹಣ ಬಿಡುಗಡೆ ಮಾಡ್ಬೋದು, ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಎಷ್ಟು ಬಿಡುಗಡೆ ಮಾಡ್ಬೋದು, MD ಎಷ್ಟು ಬಿಡುಗಡೆ ಮಾಡ್ಬೋದು, ಮತ್ತು ಎಲ್ಲ ಕಾರ್ಪೊರೇಷನ್ನು ಮತ್ತು ನಿಗಮಗಳಿಗೆ ಅವ್ರದ್ದಾದಂಥ ಒಂದು ಫೈನಾನ್ಷಿಯಲ್ ಡಿಪ್ಲಾಯ್ಮೆಂಟಿಗೆ, ಫೈನಾನ್ಸಸ್ ಡಿಪ್ಲಾಯ್ಮೆಂಟಿಗೆ ಅವ್ರದ್ದು ಕೂಡ ಕೆಲವು ಮಾನದಂಡಗಳಿರ್ತದೆ. ಸುಮ್ಮನೆ ಈಗ ನಾನು 200 ಕೋಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ನಮ್ಮ ಅಧಿಕಾರಿಗಳು ಮಾಡೋ ಅಧಿಕಾರ ಅವರಿಗೂ ಇಲ್ಲ, ನನಗೂ ಹೇಳೋ ಅಧಿಕಾರ ಇಲ್ಲ. ಆಮೇಲೆ ಅದನ್ನೇ ನಾನು ಲಿಖಿತ ಮೂಲಕ ಕೊಟ್ಟರೂ ಕೂಡ ಅದು ಲೀಗಲ್ ಆಗೋದಿಲ್ಲ ಅದು.